ಸ್ನೇಹಿತರೆ, ನಾನು ಭರ್ತೇಶ್ ಮೂಡಲಗಿ. ಸೊ ಇವಾಗ ಟೈಮ್ ಹನ್ನೊಂದು ಹನ್ನೆರಡು ಆಗೈತಿ. ನಮ್ಮ ಲಯನ್ಸ್ ಕರಿಯರ್ ಅಕಾಡೆಮಿ ಒಳಗೆ ಈ ಟೈಮ್ ಒಳಗೆ ವಿದ್ಯಾರ್ಥಿಗಳು ಏನು ಮಾಡತ್ತಾರೆ, ಈ ಟೈಮ್ ಒಳಗೆ ನಮ್ಮ ಕ್ಯಾಂಪಸ್ ಯಾವ ರೀತಿ ಇರ್ತದೆ ಅಂತ ನೋಡೋಣ ಬನ್ನಿ. ಎಸ್, ಓಕೆ, ಆ ಕಡೆ ಫೋಕಸ್ ಮಾಡ್ರಿ. ಸೊ ಇವಾಗ ಕಾರ್ ತೊಗೊಂಡು ಹೋಗ್ತಾ ಇದೀವಿ. ಸೊ ಸಮಯ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷ ಆಗಿದೆ. ಮೇನ್ ಎಂಟ್ರೆನ್ಸ್ ಗೇಟು ಇನ್ನೂ ಕ್ಲೋಸ್ ಆಗಿರೋದಿಲ್ಲ. ನಮ್ಮ ಕ್ಯಾಂಪಸ್ ಕಾಣ್ತಾ ಇದೆ, ನೋಡ್ಬೋದು. ಇದು ನಾವು ರನ್ನಿಂಗ್ ಮಾಡ್ತಕ್ಕಂಥ ಟ್ರ್ಯಾಕು. ಸೊ ಎಕ್ಸಾಕ್ಟ್ ಆಗಿರ್ತಕ್ಕಂಥ ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಅದ. ಸೊ ಈ ಒಂದು ಟ್ರ್ಯಾಕ್ ಒಳಗೆ ನಾವು daily morning evening running practice ಮಾಡಿಸ್ತಿರ್ತೀವಿ. ಆ, ಅದೇ ರೀತಿಯಾಗಿ ನಮ್ಮ ಸಂಸ್ಥೆ ಎಂಟ್ರೆನ್ಸ್ ಈ ರೀತಿ ಅದ ನೋಡ್ಬೋದು. ಆ, ಈಗ ನಾವು ಹೋಗಿದ ಕೂಡಲೇ ಸರ್ಪ್ರೈಸ್ ಆಗಿ ನೋಡೋಣ ಏನು ಮಾಡ್ತಾರೆ ಹುಡುಗರಂತ. ಸೊ ಸ್ಟಡಿ ಅವರ್ಸ್ಗೆ ಇರ್ತಕ್ಕಂಥ ಸರು ಇವಾಗ ಜಸ್ಟ್ ಹೊರಗೆ ಬಂದಿದ್ದಾರೆ. ಸೊ ಇವರು ಗಿರೀಶ್ ಸರ್ ಅಂತ ನಮ್ಮ ಸಂಸ್ಥೆ ಒಳಗೆ ಜಿ ಕೆ ಸರು, ನೀವೆಲ್ಲ ಯೂಟ್ಯೂಬಲ್ಲಿ ನೋಡಿರ್ತೀರ. ಸೊ ಇದು ನಮ್ಮ ಸಂಸ್ಥೆಯ ಮೇನ್ ಎಂಟ್ರೆನ್ಸಿಗೆ ನಾವು ಇವಾಗ ಬರ್ತಿದ್ದೀವಿ. ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಸೊ ಇದು ಎಂಟ್ರೆನ್ಸ್ ಗೇಟು. ಸೊ ಇಲ್ಲಿ ನಾನು ಇವಾಗ ಕಾರ್ ಪಾರ್ಕ್ ಮಾಡ್ತಿದ್ದೀನಿ. ಸೆಕ್ಯೂರಿಟಿ ಕೂಡ ಕಾಣ್ತಾ ಇದ್ದಾರೆ. ಎಸ್, ಓಕೆ, ಒಳಗೆ ಹೋಗೋಣ. ಸೊ ನೀವು ನೋಡ್ತಾ ಇದ್ದೀರಾ ನಮ್ಮ Lions Career Academy entrance with security ಇರ್ತದೆ. ಈ ಟೈಮಲ್ಲಿ ಕೂಡ ಸೆಕ್ಯೂರಿಟಿ ಏನು ಮಾಡ್ತಾ ಇದ್ದಾರೆ ನೋಡ್ಬೋದು. ಸೊ ಇವಾಗ ಕರೆಕ್ಟಾಗಿ ಹನ್ನೊಂದು ನಿಮಿಷ ಹದಿನೈದು ಸೆಕೆಂಡ್ ಆಗಿದೆ. ನಮ್ಮ ಸಂಸ್ಥೆಯ ಬಾವಿ ಅಗ್ನಿವೀರ್ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಈ ಟೈಮಲ್ಲಿ ಕೂಡ ಸ್ಟಡಿ ಮಾಡ್ತಾ ಇದ್ದಾರೆ. ಏನ್ ಮಾಡತ್ತೀರೋ? ಯಾವ್ದು ಓದ್ತೀರಿ? ಮ್ಯಾಥ್ಸ್. ಕ್ಲಾಸ್ ಎಲ್ಲ ಯಾವ ರೀತಿ ನಡೀತಿದಾವ? ಈ ವಿಡಿಯೋ ಯಾವುದೇ ರೀತಿ ಎಡಿಟ್ ಇರೋದಿಲ್ಲ. ನಿಮ್ಗೆ ಏನ್ ಅನಿಸ್ತದೆ ಒಪಿನಿಯನ್ ಕರೆಕ್ಟ್ ಆಗಿ ಜೋರಾಗಿ ಹೇಳ್ರಿ. ಕ್ಲಾಸ್ ಹೆಂಗ್ ನಡೀತಾವ? ತಿಳಿಯತೈತೆ ಇಲ್ಲ? ತಿಳಿಯತೈತಿ. ಊಟದ ವ್ಯವಸ್ಥೆ ಹೆಂಗೈತಿ? ಚಲೋ ಐತಿ. ಸ್ನಾಕ್ಸ್ ಏನೈತಿ ಇವತ್ತು ಸಾಯಂಕಾಲ? ವಡಾಪಾವ್. ನೋಡಿ ಸ್ನೇಹಿತರೆ, ಡೈಲಿ ಸಾಯಂಕಾಲ ಬರೀ ಊಟ ಅಷ್ಟೇ ಇರೋಲ್ಲ, ಅದ್ರ ಜೊತೆ ಈವ್ನಿಂಗ್ ಸ್ನಾಕ್ಸ್ ಇರ್ತೈತಿ. ನಾಷ್ಟ ಏನಿತ್ತು? ವಡಾಪಾವ್. ನಾಷ್ಟ ಉಪ್ಪಿಟ್ಟು. ಮಧ್ಯಾಹ್ನ ಚಪಾತಿ. ಹಾ, ನಿನ್ನೆ ಏನೈತಿ ಬೆಳಿಗ್ಗೆ ನಾಷ್ಟ? ವಡೆ, ಇಡ್ಲಿ, ವಡ. ಹಾ, ಲಿಮಿಟ್ ಇರ್ತೈತೆ, ಅನ್ಲಿಮಿಟೆಡ್ ಇರ್ತೈತೆ? ಅನ್ಲಿಮಿಟೆಡ್ ಇರ್ತೈತಿ. ಕ್ಲಾಸ್ ಎಲ್ಲ ತಿಳಿಯತಾವು? ಏನ್ ಅನ್ಸೈತಿ? ಫೆಸಿಲಿಟಿ ಚಲೋ ಐತಿ? ಖುಷಿ ಅನ್ಸೈತೆ ಇಲ್ಲೋ? ನೆಕ್ಸ್ಟ್ ಇಲ್ಲಿ ಯಾರೇ ಬಂದು ಜಾಯಿನ್ ಆದ್ರೆ ಅವ್ರಿಗೂ ಚಲೋ ಅನ್ಸೈತೆ ಇಲ್ಲೋ? ಹೌದು ಜೋಶ್. ಇನ್ನು ಎಷ್ಟು ದಿನ ಹೆಸರು ಇರ್ತೀರಿ? ಹನ್ನೆರಡು ಗಂಟೆ ತನಕ. ನೋಡಿ ಸ್ನೇಹಿತರೆ, ನೀವು ಕೂಡ ಯಾರಾದರೂ ಅಗ್ನಿವೀರ ತಯಾರಿ ಮಾಡೋರಿದ್ರೆ ನಮ್ಮ ಸಂಸ್ಥೆಗೆ ಜಾಯಿನ್ ಆಗಿ. ನಮ್ಮ ಸಂಸ್ಥೆಯಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಫೆಸಿಲಿಟಿಗಳಿರ್ತಾವ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಕ್ಕಂಥ ನಂಬರ್ಗೆ ಸಂಪರ್ಕಿಸಿ. ಜೈ ಹಿಂದ್.